ಪಂಚಮಸಾಲಿ ಸಮಾವೇಶ ದಿನ ಒಂದು ಅಚಾತುರ್ಯವಾಗಿ ಅವತ್ತು ಲಾಠಿ ಪ್ರಹಾರ ಮತ್ತು ನಮ್ಮ ಸಮಾಜ ಬಾಂಧವರ ಮೇಲೆ ಆ, ಅನ್ಯಾಯವಾಗಿ ಲಾಠಿ ಮಾಡಿದರು. ಅಧಿಕಾರ ಪಕ್ಷಕ್ಕಿಂತ ಸಮಾಜ ಯಾವಾಗಲೂ ನಿರಂತರ ಇರ್ತದೆ. ಮತ್ತು ಸಿದ್ದರಾಮಯ್ಯವರು ಒಂದು ಸಾಮಾಜಿಕ ನ್ಯಾಯ, ಅತಿ ಬಡತನ ರೈತ ಕುಟುಂಬದಿಂದ ಬಂದಂತವರು. ಅವರು ಸಹ ನಮ್ಮ ಸಮಾಜದ ಏನು ಪರಿಸ್ಥಿತಿ ಅಂತ ಕೂಲಂಕಷವಾಗಿ ಪರಿಶೀಲಿಸಿ ಒಂದು ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಳ್ಬೇಕಂತ ಹೇಳಿ ಈ ಮೂಲ- ಈ ಮೂಲಕ ಅವ್ರನ್ನ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಸರ್ಕಾರವು ನಮ್ಮ ಸಮಾಜದ ಬೇಡಿಕೆಯನ್ನ ಸ್ಪಂದಿಸಬೇಕು. ಮತ್ತ ಏನು ಮೀಸಲಾತಿ ಕೊಡುವಂತ ದಾರಿಯಲ್ಲಿ ಅವರು ವಿಚಾರ ಮಾಡಬೇಕು. ಮತ್ತೊಮ್ಮೆ ನಾವೆಲ್ಲರೂ ಹೋಗಿ ಒತ್ತಾಯಿಸೋಣ. ಈಗಾಗಲೇ ಕೆಲವೊಂದು ಸರ್ಕಾರದಿಂದ ಮಾತುಕತೆ ಬಗ್ಗೆ ಮಾತಾಡ್ತಾರ. ಮತ್ತೆ ನಮ್ಮ ಹೋರಾಟವನ್ನು ತೀವ್ರಗೊಳಿಸಿದ್ರ ಸರ್ಕಾರ ಮೀಸಲಾತಿ ಕೊಡ್ತದ ಅಂತ ಹೇಳ ನಾ ಈ ಮೂಲಕ ಹೇಳ ಬಯಸ್ತೀನಿ ಅಂತ ಹೇಳಿ, ಯಾವಾಗಲೂ ಎಲ್ಲ ಹೋರಾಟಗಳಲ್ಲಿ ನಾವು ಸಮಾಜದ ಪರವಾಗಿರ್ತೀನಿ. ಸಮಾಜದವ್ರು ಏನ್ ಹಿರಿಯರು ಏನ್ ಹೇಳ್ತಾರಲ್ಲ, ಆ ದಿಕ್ಕಿನಲ್ಲಿ ನಾ ಸಾಗಿ ಈ ನಿಮ್ಮ ಹೋರಾಟ ಮತ್ತೆ ಸಮಾಜದ ಬೆಳವಣಿಗೆ ನಾ ಯಾವಾಗಲೂ ಬೆನ್ನೆಲುಬಾಗಿ ಒಬ್ಬ ಸಮಾಜದ ಬಾಂಧವನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ನಾನು ಒಂದ್ ಎರಡು ಮಾತುಗಳನ್ನ ಮುಗಿಸ್ತೀನಿ.
ಬಂಧುಗಳೇ, ಇವತ್ತಿನ ದಿವಸ ತಮಗೆಲ್ಲ ತಿಳಿದಂತೆ ಏನು ನಿನ್ನಿನ ದಿವಸ ನಾವು ಶಾಂತಿಯುತವಾಗಿ ಸುವರ್ಣಸೌಧ ಎದುರುಗಡೆ ಒಂದು ಏನ ನಮ್ಮ ಮೀಸಲಾತಿ, ಸಂವಿಧಾನಾತ್ಮಕವಾದಂತ ಒಂದು ಮೀಸಲಾತಿ ಹೋರಾಟವನ್ನು ನಾವು ಏನ್ ಮಾಡ್ತಾ ಇದ್ದೀವಿ, ಈ ನಮ್ಮ ಸಮಾಜದ ಮುಗ್ಧ ಜನತೆಯ ಮೇಲೆ ಈ ಭ್ರಷ್ಟ ಸರ್ಕಾರ ಲಾಠಿ ಚಾರ್ಜ್ ಮಾಡಿ ನಮ್ಮ ಮೇಲೆ ಒಂದು ಹಿಂಸಾಚಾರವನ್ನ ಎಸಗಿದ ನಿಮಿತ್ತ ಇವತ್ತಿನ ದಿವಸ ನಾವು ಇಡೀ ರಾಜ್ಯಾದ್ಯಂತ ಈ ಒಂದು ಏನ ಹೆದ್ದಾರಿ ಬಂದ್ ಕರೆಗೆ, ಸ್ವಾಮೀಜಿಯವರ ಬಂದ್ ಕರೆಯನ್ನು ನೀಡಿದ್ರು. ಆ ಒಂದು ಬಂದ್ ಕರೆಗೆ ಅನುಗುಣವಾಗಿ ಇವತ್ತಿನ ದಿವಸ ರಾಜ್ಯಾದ್ಯಂತ ನಾವು ಹೆದ್ದಾರಿಗಳನ್ನ ಬಂದ್ ಮಾಡಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಒಂದು ಸಂದೇಶವನ್ನ ಈ ವೇದಿಕೆ ಮೂಲಕ ಏನ್ ನೀಡುತ್ತಪ್ಪ ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಪಂಚಮಸಾಲಿ ಸಮಾಜದ ಪಂಚಮಸಾಲಿ ಸಮಾಜದ ಬಂಧುಗಳ ಒಂದು ಬೇಡಿಕೆಯನ್ನ ಈಡೇರಿಸಿದ ಹೋದಲ್ಲಿ ಅದಕ್ಕೆ ತಕ್ಕವನ್ನ ತಕ್ಕ ಪಾಠವನ್ನು ನಿಮಗೆ ಇದ್ದೇ ಇದೆ ಅನ್ನುವಂತ ಮಾತನ್ನ ಹೇಳ್ತಾ, ಆದಷ್ಟು ಬೇಗ ಸರ್ಕಾರ ಎಚ್ಚೆತ್ತುಕೊಂಡು ಪಂಚಮಸಾಲಿ ಸಮಾಜದ ಬೇಡಿಕೆಗೆ ಸ್ಪಂದಿಸಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ.
ಎಲ್ಲಿ ಹೋಗೋದಿ ಅದನ್ನ ನಮ್ಗೆ ಹೇಳ್ಬೇಕು. ನಾವೆಲ್ಲ ರೈತರು ಕೂಡ್ಕೇರಿ ನಾವು ಬೆಳೆದ ಅನ್ನ ನಾವು ಅಷ್ಟ ತಿಂತೀವಿ ಅಂತಂದ್ರೆ ನೀ ಏನ್ ಮಾಡವರಿ? ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಹೇಳಕ್ ಇಷ್ಟಪಡ್ತೀವಿ, ದಯವಿಟ್ಟು ನಮ್ಮ ಬೇಡಿಕೆಯನ್ನ ನೀವು ಈಡೇರಿಸಿದೀವಿ, ಬಹಳ ಒಳ್ಳೇದು. ಈಡೇರಿಸದೆ ಹೋದಲ್ಲಿ ಅದರಿಂದ ಮುಂದೆ ಬರುವ ಪರಿಣಾಮವನ್ನು ನೀನು ಬಹಳ ಈ ದೀರ್ಘವಾಗಿ ಎದುರಿಸಬೇಕಾಗ್ತಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದ ಹೇಳಿ ಎರಡು ಮಾತು ವಿರಾಮ ಹೇಳ್ತೀನಿ.